ನೀವು ಯಾವ ಹಿಂದುಳಿದ ವರ್ಗದವರು ಸಹಾಯ ಮಾಡಿದ್ರು ಸಿದ್ದರಾಮಯ್ಯ? ಹಿಂದುಳಿದ ವರ್ಗದ ನಾಯಕ ಮತ್ತು ಅದು ಯಾವ ಹೋರಾಟಗಾರ? ನಿಮ್ಮ ನಮ್ಮ ಕೆಲವರು ಸ್ನೇಹಿತರು, ಓ ಸಿದ್ದರಾಮಯ್ಯ ಯಾವ ಹೋರಾಟ ಮಾಡಿದ್ಯಪ್ಪ, ನಾವು ನೀವೆಲ್ಲ ಮೈಸೂರಲ್ಲೇ ಓದಿದವರು, ಒಂದು ವಿದ್ಯಾರ್ಥಿ ಚಳುವಳಿಲಿ ಇದ್ದವನಲ್ಲ ನೀನು, ರೈತ ಚಳುವಳಿಲಿ ಇದ್ದವನಲ್ಲ, ನಂಜುಂಡಸ್ವಾಮಿಯು ಸ್ನೇಹಿತ ಅಷ್ಟೇ. ಆ ವಿದ್ಯಾರ್ಥಿ ಚಳುವಳಿಲಿಲ್ಲ, ಯಾವ ಚಳುವಳಿಲೂ ಇಲ್ಲ ನೀನು. ಹೋರಾಟ ಎಲ್ಲಿ ಹೋರಾಟ ಮಾಡಿದಪ್ಪ ನೀನು ಹೇಳಪ್ಪ? ನೀನು ಎಮ್ ಎಲ್ ಎ ಆಗೋಕ್ಕೆ ಮುಂಚೆ ನೀನು ಯಾವ್ಯಾವ ಹೋರಾಟದಲ್ಲಿ ಇದ್ದು? ಎಲ್ಲೂ ಇಲ್ಲ ನೀನು. ಹೋರಾಟಗಾರ, ಹೋರಾಟ ಯಾವ ಹೋರಾಟ, ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು. ನಾನು ಇದೇ ಸಂದರ್ಭದಲ್ಲಿ ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಮಠಾಧಿಪತಿಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನು ಈಚೆ ಬಿಡ್ತಾರೆ ಈಗ. ಯಾಕೆ ಸಿದ್ದರಾಮಯ್ಯ ಸಂಕಷ್ಟ ಬಂದು ಸ್ವಾಮಿಗಳೇ, ನಿಮ್ಮನ್ನು ಸ್ವಾಮಿಗಳು ಮಾಡಿದವನು ವಿಶ್ವನಾಥ, ಕಾಗಿನೆಲೆಯ ಮಹಾಸಂಸ್ಥಾನ ಕನಕರು ನಿರ್ಮಾತೃ ವಿಶ್ವನಾಥ, ಪ್ರಥಮ ಪೀಠಾಧ್ಯಕ್ಷನೇ ನಾನು ಅಲ್ಲಿ. ಯಾವ ಸಿದ್ದರಾಮಯ್ಯನೂ ಇತ್ತಿಲ್ಲ ಅವತ್ತು, ವಿರೋಧ ಇತ್ತು ಮಠ ಬೇಡ ಅಂತೇಳಿ. ಇವತ್ತು ನಿಮ್ಮನ್ನು ಚೂ ಬಿಡ್ತಾರೆ ಸ್ವಾಮಿಗಳೇ. ಸ್ವಾಮಿಗಳೇ, ನೀವು ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಸ್ವಾಮಿಗಳೇ, ಬೇಕಾದರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡಿ, ಮಠದಲ್ಲಿ ಆಶೀರ್ವಾದ ಮಾಡಿಕೊಳ್ಳಿ. ಬೀದಿಗೆ ಸಿದ್ದರಾಮಯ್ಯನ ಪರ ಬಂದರೆ ಬೇರೆ ಥರ ಆಗುತ್ತೆ, ಬೇರೆ ಥರ ಆಗುತ್ತೆ. ಸಿದ್ದರಾಮಯ್ಯನ ಕಾಲಾಳುಗಳೆಲ್ಲ ನೀವು, ಕಾಂಗ್ರೆಸ್ ಪಕ್ಷದ ಜೀತಗಾರರೆಲ್ಲ ಸ್ವಾಮಿಗಳೇ, ಕುರುಬ ಸಮಾಜದ ಪೀಠಾಧಿಪತಿಗಳು ನೀವು. ಎಚ್ಚರ, ಈ ಈ ತಂಟೆಗೆ ಬರಕೂಡ್ದು ನೀವು. ಸಿದ್ದರಾಮಯ್ಯನ ಪರ ಅಲ್ಲಿ ಇಲ್ಲಿ ಹೋಗೋದು, ಜನ ಎತ್ಕಟ್ಟೋದು, ಭಾಷಣ ಮಾಡೋದು, ನೋ. ಬೇರೆ ಪೀಠಗಳನ್ನು ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ. ಶೃಂಗೇರಿ ಪೀಠ ಇದೆ, ಉಡುಪಿ ಪೀಠ ಇದೆ, ಕಾಗಿನೆಲೆ ನಮ್ಮ ಚುಂಚನಗಿರಿ ಪೀಠ ಇದೆ, ಸುತ್ತೂರು ಪೀಠ ಇದೆ, ಹಾಂ ನಮ್ಮ ತುಮಕೂರು, ಅವನ್ನ ಆದರ್ಶವಾಗಿಟ್ಟು ಬದುಕಿ ನೀವು. ಸುಮ್ಮನೆ ರಾಜಕಾರಣ ಮಾಡಲಿಕ್ಕೆ ಯಾರ್ದು ಹಿತಾಸಕ್ತಿ ಏನೋ ಮಾಡಲಿಕ್ಕೆ ಹೋಗ್ಬೇಡಿ ನೀವು. ಎಚ್ಚರ. ಯಾಕೆ ಅಂತಂದ್ರೆ ನೀವೇನಾದ್ರು ಆ ಥರ ಹೋದರೆ ನಿಮಗೂ ತಲೆದಂಡ ಮಾಡಬೇಕಾಗುತ್ತೆ, ಹುಷಾರ್. ಯಾಕೆಂದರೆ ಇದು ಸಮಾಜದ ಪೀಠ, ಇದು ಸಿದ್ದರಾಮಯ್ಯನ ಪೀಠ ಅಲ್ಲ. ಇದು ಸಿದ್ದರಾಮಯ್ಯನಿಗೂ ಮಠಕ್ಕೂ ಸಂಬಂಧವೇ ಇಲ್ಲ. ಅವ್ನು ಕಟ್ಟಿದವನು ಅಲ್ಲ ಮಠನ. ಆಮೇಲೆ ಬಂದು ಆಮೇಲಿಂದ ನಾಲ್ಕು ಎಮ್ ಎಲ್ ಸಿ ಮಾಡ್ದಲ್ಲಪ್ಪ, ಯಾರಾದರೂ ಒಬ್ಬ ಅವನ ಹಿಂದುಳಿದವನಲ್ಲಿ. ರಮೇಶ್ ಬಾಬು ಹಿಂದುಳಿದವರಲ್ಲ, is A ಕಮ್ಮ. ಎರಡು ಶೆಡ್ಯೂಲ್ ಕಾಸ್ಟ್ ರೈಟ್, ಎರಡು ರೈಟ್, ಒಂದು ಕಮ್ಮ ಮೇಜರ್ ಕಮ್ಯುನಿಟಿ, ಇನ್ನೊಂದು ಒಕ್ಕಲಿಗ ಮೇಜರ್ ಕಮ್ಯುನಿಟಿ. ಯಾವನ್ನ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಯಾರೂ ಇಲ್ವಾ? ನಿನ್ನ ಮಗನ ಬಿಟ್ಟರೆ ಯಾರೂ ಕಾಣ್ತಾ ಇಲ್ವ ನಿನ್ನ ಕಣ್ಣಿಗೆ ಬ್ಯಾಕ್ವರ್ಡ್ ಕ್ಲಾಸ್ನವರು? ಯಾಕೆ ಪಾಪ ರೇವಣ್ಣ ನೀ ಮಾಡ್ಬೋದಾಯ್ತಲ್ಲ? ಎಚ್ ಎಂ ರೇವಣ್ಣ ಸಮಾಜಕ್ಕೆ ನಮ್ಮ ಜೊತೆ ದುಡಿದಿರೋ ಮನುಷ್ಯ, ಯಾಕೆ ಮಾಡಲಿಲ್ಲ ಅವನಿಗೆ? ಸುಮ್ಮನೆ ಈಗ ಕುರುಬ್ರೆ ಅಂತ ಹುಯಿಲೆ ಬಿಸ್ತಾ ಕೂತಿದ್ರೆ ನೋ, ಏನೂ ಆಗಲ್ಲ, ಏನೂ ಆಗಲ್ಲ. ನಾವು ಒಂದೊಂದ್ಸರಿ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಇದು ಹೆಂಗಾಗಿದೆ ಅಂದರೆ ಕುರುಬ್ರು ಹುಡುಗರ ಕತೆ ಇಂಗ್ಲೀಷ್ ಸಿನಿಮಾ ನೋಡ್ದಂಗೆ ಆಗೋದು.
ಇಂಗ್ಲೀಷ್ ಸಿನಿಮಾ ಅರ್ಥ ಹಾಕಿಲ್ಲ ಅವಕ್ಕೆ, ಜೈ ಸೀಟಿ ಹೊಡೆಯೋದು ಕತೆ. ಹಾಗೆ ಸಿದ್ದರಾಮಯ್ಯ ಅರ್ಥ ಆಯ್ತಲ್ಲ, ಸುಮ್ಮನೆ ಸೀಟಿ ಹೊಡಿತವೆ, ಜೈ ಜೈ ಅಂತ. ಅವು ಯಾಕೆ ಜೈ ಅಂತಾವೆ, ಯಾಕೆ ಸೀಟಿ ಹೊಡಿತಾವೆ? ಕುರುಬರ ಯುವಕರಲ್ಲಿ ಭವಿಷ್ಯವನ್ನು ನಿರ್ಧಾರ ಮಾಡಲಿಲ್ಲ ನೀನು, ಭವಿಷ್ಯ ಕೊಡಲೂ ಇಲ್ಲ ಅವಕ್ಕೆ, ಏನೂ ಮಾಡಲಿಲ್ಲ, ಏನು ಮಾಡಲಿಲ್ಲ. ಇವತ್ತು ನಿನಗೆ ಸಂಕಟ ಬಂದಿದೆ, ಬನ್ನಿ ಬನ್ನಿ ಕುರುಬರನ್ನ ಕರೆಯೋದಕ್ಕೆ ನಿಮ್ಮ ಸರ್ಕಾರನ ಉಪಯೋಗಿಸಿ ಚೂ ಬಿಡ್ತಾ ಇದೆಯಾ? ನೋ, ಅದಾಗಲ್ಲ, ಅದಾಗಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಆಯಿತು, ಮುಗೀತು ನಿಮ್ಮದು, ಆರಾಮಾಗಿ ಸುಮ್ಮನಿದ್ದು ಬಿಡಿ. ಇನ್ನು ಮತ್ತೆ ತೀಟೆ ಮಾಡ್ಲಿಕ್ಕೆ ಹೋಗ್ಬಿಡಿ, ಕುರುಬರಿಗೆ ಕಿರುಕುಳ ಕೊಡೋದು. ನೀವು ಹೋಗಿ ಮುಂದೆ ಹೋಗೋದು ಅದು ಕಿರುಕುಳ ಆಗುತ್ತೆ, ಕುರು ಕಿರುಕುಳ ಆಗುತ್ತೆ. ಈಗಾಗಲೇ ಬೇಕಾದ ಥರ ಆಗ್ತಾ ಇದೆ. ಬೇರೆ ಸಮಾಜದವರು ಏನೋ ಕುರುಬರು ತಿಂದುಬಿಟ್ರು ಅಂತ, ಏನು ಏನು ತಿಂದಪ್ಪ, ಏನು ತಿನ್ನಿಸಿದ್ಯಾ ಕುರುಬರಿಗೆ? ಏನೂ ಇಲ್ಲ. ಹಾಗಾಗಿ ಸಾಕು ಸಿದ್ದರಾಮಯ್ಯ, ಕುರುಬರು ತನು ಮನ ಧನ ನಿನಗೆ ಅರ್ಪಣೆ ಆಯಿತು, ಅರ್ಪಣೆ ಆಯಿತು. ಬಟ್ ಕುರುಬರಿಗೆ ಏನು ಆಗಲಿಲ್ಲ ಅಂತಕ್ಕಂಥದ್ದು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. Thank you sir.